Welcome back to Jenny's little world YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ಫುಲ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಕಾವಿಗೆ ಕೂರಿಸುವ ಬಗ್ಗೆ ಎಲ್ಲ ವಿಷಯಗಳನ್ನು ಶೇರ್ ಮಾಡಿದ್ದೀನಿ. ಇದರಲ್ಲಿ ಕಾವಿಗೆ ಕೂರಿಸಿದ ಕೋಳಿಗಳಿಗೆ ಯಾವ ಥರ ಫುಡ್ಡನ್ನು ನಾವು ಪ್ರೊವೈಡ್ ಮಾಡಬೇಕು, ಯಾವಾಗ ಪ್ರೊವೈಡ್ ಮಾಡಬೇಕು, ಅಂದರೆ ನಾವು ಏನೆಲ್ಲ ಅವುಗಳಿಗೆ ತಿನ್ನೋಕ್ಕೆಲ್ಲ ಕೊಡಬೇಕು ಅನ್ನುವ ಮಾಹಿತಿ ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ಫ್ರೆಂಡ್ಸ್, ಕಾವಿಗೆ ಕೂರಿಸಿದ ಕೋಳಿಗಳಿಗೆ ನಾವು ಅಲ್ಲಿ ಫುಡ್ಡನ್ನು ಪ್ರೊವೈಡ್ ಮಾಡಬೇಕು. ಯಾಕೆ ಗೊತ್ತಾ? ಅವುಗಳು ಪದೇ ಪದೇ ಏಳಬಾರ್ದು. ಹಾಗೆಯೇ ಎದ್ದ ಕೋಳಿಗಳು ಕರೆಕ್ಟಾಗಿ ಮರಿಗಳನ್ನು ತೆಗೆಯುವುದಿಲ್ಲ. ಕಾವಿಗೆ ಕೂರಿಸುವ ರೀತಿ ಅವುಗಳ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ. ನಿಮಗೆ ಬೇಕಾದರೆ ನೀವು ಅದನ್ನು ನೋಡ್ಕೋಬೋದು. ಏನು ಗೊತ್ತಾ ಫ್ರೆಂಡ್ಸ್, ಈಗ ನಾನು TV stand ಒಂದಿತ್ತು, ಅದರಲ್ಲಿ ನಾನು ಆಲ್ಮೋಸ್ಟ್ ಒಂದು 3-4 ಕೋಳಿಗಳನ್ನು ಕಾವಿಗೆ ಕೂರಿಸಿದ್ದೀನಿ. ಈಗ ನೋಡಿ ಮರಿಗಳೆಲ್ಲ ಆಚೆ ಬರ್ತಾ ಇದ್ದಾವಲ್ವ, ಆವಾಗಲೂ ನಾವು ಅದಕ್ಕೆ ತಕ್ಷಣವೇ ಇಳಿಸ್ಲಿಕ್ಕೆ ಹೋಗಬಾರ್ದು. ಯಾಕೆ ಗೊತ್ತಾ ಫ್ರೆಂಡ್ಸ್, ತಾಯಿಯ ಒಂದು ವ್ಯಾಕ್ಸಿನ್, ಆ ಬೆವರಿನಲ್ಲಿ ಒಂದು ಇರುವಂಥ ವ್ಯಾಕ್ಸಿನ್ ಇದೆಯಲ್ಲ, ಮೊದಲ ವ್ಯಾಕ್ಸಿನ್ ಆಗಿರುತ್ತೆ ಆ ಕೋಳಿ ಮರಿಗಳಿಗೆ. ಹಾಗಾಗಿ 2 ದಿನ ಆದರೂ ನಾವು ಅದನ್ನು ಇಳಿಸಬಾರದು. ಆಮೇಲೆ ಮೊಟ್ಟೆ ಎಲ್ಲ ಒಡೆದಿದೆ, ಇನ್ನೇನು ತೆಗೆಯೋದಿಲ್ಲ ಅಂತ ಗೊತ್ತಾಗುತ್ತಲ್ಲ, ಆ ಟೈಮಲ್ಲಿ ನಾವು ಇಳಿಸಬೇಕು. ಈಗ ನಾವೇನು ಮಾಡಬೇಕು, ಕೋಳಿಗಳಿಗೆ ಒಂದು ಒಳ್ಳೆಯದಾದ ಒಂದು ಫುಡ್ಡನ್ನು ಪ್ರೊವೈಡ್ ಮಾಡಬೇಕು. ಅಂದರೆ ಕಾವಿಗೆ ಕೂತಿರೋ ಕೋಳಿಗಳಿಗೆ. ಯಾಕೆ ಗೊತ್ತಾ, ಅವುಗಳಲ್ಲಿ ಅಷ್ಟೊಂದು ಎನರ್ಜಿಗಳು ಇರುವುದಿಲ್ಲ, ತುಂಬ ಸುಸ್ತಾಗಿರುತ್ತೆ. ಅಂತಹ ಕೋಳಿಗಳಿಗೆ ನಾವು ಗ್ಲೂಕೋಸ್ ಪೌಡ್ರನ್ನು ಹಾಕಿಬಿಟ್ಟು ನೀರಿಗೆ ಅದನ್ನು ಕುಡಿಯೋಕ್ಕೆ ಕೊಡಬೇಕು. ಯಾಕೆ ಗೊತ್ತದ, ಅದನ್ನು ಹಾಕುವುದರಿಂದ ಅವುಗಳಿಗೂ ಸ್ವಲ್ಪ ಎನರ್ಜಿ ಬರುತ್ತೆ. ಇದರಿಂದ ಅವು ಕರೆಕ್ಟಾಗಿ ಆ ಮೊಟ್ಟೆಗಳನ್ನು ಒಡೆದುಬಿಟ್ಟು ಮರಿಗಳನ್ನು ತೆಗೆಯುತ್ತೆ. ನೋಡಿ ಫ್ರೆಂಡ್ಸ್, ಇನ್ನೂ ಆ ಮರಿ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಮಾತ್ರ ಅದನ್ನು ಶೋ ಮಾಡಿದ್ದೆ. ಇನ್ನೂ ಮರಿಗಳನ್ನು ತೆಗಿಲಿಕ್ಕಿದೆ. ನಾವು ಅದನ್ನೆಲ್ಲ ಟಚ್ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು, ಅವುಗಳಿಗೆ ಡಿಸ್ಟರ್ಬ್ ಆಗುತ್ತೆ. ಆ ಪಿಳ್ಳೆ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ ಇಷ್ಟವಾಗುತ್ತೆ, ಬಟ್ ಅದು ಹೇಳಬಾರ್ದು. ಆ ಥರ ನಾನು ಅದಕ್ಕೆ ಊಟ ಇದು food ಕೊಡೋಣ ಅಂತ ಅಲ್ಲಿಗೆ ಹೋಗಿದ್ದೆ. ಆವಾಗ ಮೊಟ್ಟೆ ಎಲ್ಲ ತೆಗೆದಿರೋದು ಗೊತ್ತಾಯಿತು. ಇನ್ನೂ ತೆಗಿಲಿಕ್ಕೆ ಉಂಟು. ಮತ್ತು ನಾನು ಅದನ್ನು ಅಲ್ಲೇ ಬಿಟ್ಬಿಟ್ಟು ಬೇರೆ ಕೋಳಿಗಳಿಗೆ ನಾನು ಫುಡ್ಡನ್ನು ಕೊಡೋಣ ಅಂತ ನೋಡಿದೆ. ಈಗ ನೋಡಿ, ಈ ಕೋಳಿಗಳಿಗೂ ಅಷ್ಟೇ ನಾನು 3-4 ಕೋಳಿಗಳನ್ನೆಲ್ಲ ಕಾವಿಗೆ ಕೂರಿಸಿದ್ದೀನಿ. ಅವುಗಳಿಗೂ ಅಷ್ಟೇ ನಾನು ಸೇಮ್ ಇದರಲ್ಲಿ ಫುಡ್ಡನ್ನು ಪ್ರೊವೈಡ್ ಮಾಡ್ತೀನಿ. ಆಮೇಲೆ ಅವುಗಳಿಗಂತಲೇ ನಾನು ವಿಶೇಷವಾಗಿ ಒಂದು ಫುಡ್ಡನ್ನು ರೆಡಿ ಮಾಡ್ತೀನಿ. ಅಂದರೆ ಕಾವಿಗೆ ಕೂತಿರುವ ಕೋಳಿಗಳಿಗೆ ಅಂತಲೇ.
ನೀವು ಅಂದ್ಕೋಬೋದು ಯಾಕೆ ಇವ್ರು ಇಷ್ಟೊಂದು ಖರ್ಚೆಲ್ಲ ಮಾಡಬೇಕು, ಅವುಗಳು ಹೇಗಾದರೂ ಬದುಕ್ತವೆ ಅನ್ನೋದು ಇರುತ್ತೆ. ಬಟ್ ನನಗೆ ಆ ಥರ ಇಲ್ಲ. ಯಾಕೆ ಗೊತ್ತಾ, ನಾನು ಕೋಳಿಗಳಿಗೆ ನಾನು ಅಷ್ಟೊಂದು ಜೋಪಾನವಾಗಿ ನೋಡ್ಕೋತೀನಿ. ಹಾಗಾಗಿ ನನ್ನ ಫಾರ್ಮಿನಲ್ಲಿ ನನಗೆ ಕೋಳಿಗಳಿಗೆ ಮರಿಗಳಿಗೆ ಹೆಚ್ಚಿನ ಬೇಡಿಕೆಯೇ ಇದೆ. ನಾನು ಹೇಳುವುದೇನೆಂದರೆ, ನೀವು ಸಹ ನಾನು ಹೇಳಿದ ಮೆಥಡ್ಗಳಲ್ಲೇ ಫಾಲೋ ಮಾಡಿದರೆ ನಿಮಗೂ ಸಹ ಒಳ್ಳೆಯ ಒಂದು ರಿಸಲ್ಟ್ ಬರುತ್ತೆ. ನಾವು ಅವುಗಳಿಗೆ ಒಳ್ಳೆಯ ಒಂದು ಪಾಲನೆ ಪೋಷಣೆ ಮಾಡಿದರೆ ಮಾತ್ರ ನಮಗೆ ಅದರ ಒಂದು ಫಲವನ್ನು ಆ ಕೋಳಿಗಳು ಖಂಡಿತವಾಗೂ ಕೊಡುತ್ತೆ. ಇವಾಗ ನೋಡಿ, ನಾನು 3 ಸ್ಟೆಪ್ಪಲ್ಲಿ ತೋರಿಸಿದ್ನಲ್ಲ, ಆ 3 ಕೋಳಿಗಳು ಇದ್ದಾವೆ. ಇನ್ನೂ 2 ಕೋಳಿಗಳನ್ನು ನಾನು ಈ ಥರ ಕಾವಿಗೆ ಕೂರಿಸಿದ್ದೀನಿ. ಇಲ್ಲಿ ನೋಡಿ, ಇದೊಂದು, ಇದಕ್ಕೂ ಅಷ್ಟೇ ಅದು ಕಚ್ಚಕ್ಕೆ ಬರುತ್ತೆ, ಜೋರಿದೆ ಅದು ಕೋಳಿ. ಆದರೂ ಅಲ್ಲಿಗೆ ಹೋಗಿ ಅದು ಅಷ್ಟು ಹಸುವಾಗಿರುತ್ತೆ ಪಾಪ, ಅವುಗಳು ಹೇಳೋದೇ ಇಲ್ಲ. ಅಷ್ಟು ಅಂದರೆ ಅವುಗಳ ಎನರ್ಜಿ ಅಲ್ಲಿಗೆ ವೇಸ್ಟ್ ಆಗಿರುತ್ತೆ. ಫಸ್ಟ್ ತಿನ್ನೋಕ್ಕೆಲ್ಲ ಕೊಟ್ಬಿಡಿ, ಆಮೇಲೆ ನೀವು ಇದನ್ನು ಗ್ಲೂಕೋಸ್ ವಾಟರನ್ನು ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಕುಡಿಯೋಕ್ಕೆ ಕೊಡಿ, ಆವಾಗ ಅವುಗಳು ಕುಡಿತವೆ. ಓಕೆನಾ ಫ್ರೆಂಡ್ಸ್. ಆಮೇಲೆ ಮರಿ ಅದಾದಮೇಲೆ ಟರ್ಮರಿಕ್ ಪೌಡ್ರನ್ನೆಲ್ಲ ನಾನು ಯಾವ ಥರ ಎಲ್ಲ ಕೋಳಿಗಳಿಗೆ ಹಾಕಬೇಕು ಅಂದರೆ ನೀರಿಗೆಲ್ಲ ಮಿಕ್ಸ್ ಮಾಡಿ ಹಾಕುವುದರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ನ ಮಾಡಿದ್ದೀನಿ. ಅದೇ ಥರನೇ ಫಾಲೋ ಮಾಡಿ. ನಾನು ಕೋಳಿಯ ಈ ಥರ ಕಾವಿಗೆ ಕೂರಿಸಿರುವ ಕೋಳಿಗಳಿಗಂತಲೇ ವಿಶೇಷವಾದ ಒಂದೊಂದು food, ಇದರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ಯಾವ ಥರ ಮಾಡಿದೆ ಅಂದರೆ, ನಾನು ಎಲ್ಲ ಪದಾರ್ಥಗಳನ್ನು ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಮಾಡ್ತೀನಿ. ಅಂದರೆ ಎಲ್ಲ ಇದೆ ದವಸ ಧಾನ್ಯ ಇದೆಯಲ್ಲ, ಅದನ್ನೆಲ್ಲ ಪುಡಿ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಹಾಕಿಬಿಟ್ಟು ಆ ಕೋಳಿಗಳಿಗೆ ಕೊಡ್ತೀನಿ. ಯಾಕೆ ಅಂತ ನೀವು ಕೇಳ್ಬೋದು, ಖಂಡಿತವಾಗ್ಲೂ ಅದಕ್ಕೆ ಒಂದು ರೀಸನ್ ಇದೆ. ಯಾಕೆ ಅಂದರೆ ನಾವು ಕೋಳಿಗಳಿಗೆ ಆ ಥರ ನಾವು ಪ್ರೊವೈಡ್ ಮಾಡುವುದರಿಂದ ಅವುಗಳಿಗೂ ಒಂದು ಎನರ್ಜಿ ಬರುತ್ತೆ. ಆಮೇಲೆ ನೀರನ್ನು ಸಹ ಪ್ರೊವೈಡ್ ಮಾಡಬೇಕು ಕರೆಕ್ಟಾಗಿ. ಅವುಗಳ ಪಾಡಿಗೆ ಎದ್ಬಿಟ್ಟು ಬಂದುಬಿಟ್ಟು ನೀರನ್ನು ಮಾಡಿರುವಂತಹ ಈ food ಇದೆಯಲ್ಲ ಅದನ್ನು ತಿನ್ಕೊಂಡ್ಬಿಟ್ಟು ಹೋಗ್ತವೆ. ನಾನು ಈ ಫುಡ್ಡಿನ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿನ ನಿಮಗೆ ಕೊಡ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ. ನೀವು ಅಂದ್ಕೋಬೋದು ಇಷ್ಟೆಲ್ಲ ನೋಡ್ಕೋತಾರೆ ಅಂತ. ಖಂಡಿತವಾಗ್ಲೂ ನನಗೆ ಕೋಳಿಗಳಂದರೆ ತುಂಬ ಇಷ್ಟ. ನಮ್ಮ ಫಾರ್ಮಿನಲ್ಲಿ ಆಲ್ಮೋಸ್ಟ್ ಎಲ್ಲ ಕೋಳಿಗೂ, ನಮ್ಮ ಕೋಳಿ ಮರಿಗಳಿಗೂ, ಆಮೇಲೆ ಮೊಟ್ಟೆಗೂ ಒಳ್ಳೆಯ ಡಿಮ್ಯಾಂಡ್ ಇದೆ ಫ್ರೆಂಡ್ಸ್. ಹಾಗಾಗಿ ನಾನು ಸಜೆಷನ್ ಮಾಡುವುದು, ನೀವು ಸಹ ಒಳ್ಳೆಯದಾಗಿ ಅಂದರೆ ನೀವು ಇದರ ಒಂದು ಅನುಭವವನ್ನು ಮಾಹಿತಿಯನ್ನು ತಿಳ್ಕೊಂಡು ನೀವು ಸಹ ಸ್ಟಾರ್ಟ್ ಮಾಡಿ poultry ಫಾರ್ಮ್ ಅಂತ ನಾನು ನಿಮಗೆ ಹೇಳ್ತೀನಿ. ಅಂದರೆ ಸಣ್ಣ ಜಾಗದಲ್ಲಿಯೂ ಸಹ ಇದ್ದರೂ ಸಹ ನಾವು ಅದರಿಂದ ನಾವು ಒಳ್ಳೆಯ ಪ್ರತಿಫಲವನ್ನು ನಮಗೆ ಇದರಲ್ಲಿ ಬೆನಿಫಿಟ್ ಆಗಲಿ ಲಾಭ ಆಗಲಿ ಖಂಡಿತವಾಗ್ಲೂ ಸಿಗುತ್ತೆ. ಇಂಟ್ರೆಸ್ಟ್ ಇರುವವರು ಈ ಥರ ಒಂದು poultry ಫಾರ್ಮನ್ನು ನೀವು ರೆಡಿ ಮಾಡಿದರೆ ನಿಮಗೆ ಹೆಚ್ಚಿನ ಒಂದು ಲಾಭ ಪಡೆಯಬಹುದು. ಯಾಕೆಂದರೆ ನನಗೆ ಗೊತ್ತಿರುವ ವಿಷಯಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ.
ನಿಮಗೂ ಇದರಿಂದ ಉಪಯೋಗ ಆಗಲಿ ಅನ್ನೋಕ್ಕೋಸ್ಕರ. ಓಕೆನಾ ಫ್ರೆಂಡ್ಸ್? ನಾನು ಆ ಫುಡ್ಡನ್ನು ಪ್ರೊವೈಡ್ ಮಾಡಿದೆ ಅಲ್ವಾ, ಅದೇ ಥರ ಯಾಕೆ ಅಂದರೆ ಅವುಗಳ ಹೆಲ್ತ್ ಚೆನ್ನಾಗಿರುತ್ತೆ, ಹಾಗಾಗಿ ವೀಕ್ನೆಸ್ ಬರೋದಿಲ್ಲ ಕಾವಿಂದ ಎದ್ದ ಮೇಲೆ ಅನ್ನೋಕ್ಕೋಸ್ಕರ ಅಷ್ಟೇ ರೀಸನು. ಓಕೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಂಗೆ ಲೈಕ್ ಕೊಡಿ. Thank you so much.